ಇಪ್ಪತ್ತು ನಾಲ್ಕನೇ ವಯಸ್ಸಿನ ವಿದ್ಯಾರ್ಥಿಗಳಲ್ಲಿ, ಎಷ್ಟನೇ ವಯಸ್ಸಿನ? ಹದಿನೈದರಿಂದ ಇಪ್ಪತ್ನಾಲ್ಕು. ಬಹುತೇಕ ನೀವಿಲ್ಲಿ ಪಿ ಯು ಸಿ ಅವರು ಹದಿನೈದು ವರ್ಷ ದಾಟಿದ್ದೀರಿ, ದಾಟಿದ್ದೀರಾ? ಹಾ, ನಿಮ್ಮಿಂದ ಮತ್ತು ಇಪ್ಪತ್ನಾಲ್ಕನೇ ವಯಸ್ಸಿನವರೆಗೆ ಏಳು ವಿದ್ಯಾರ್ಥಿಗಳಲ್ಲಿ, ಎಷ್ಟು ವಿದ್ಯಾರ್ಥಿಗಳಲ್ಲಿ? ಏಳು ವಿದ್ಯಾರ್ಥಿಗಳಲ್ಲಿ ಒಂದು ವಿದ್ಯಾರ್ಥಿ ಮಾನಸಿಕ ಖಿನ್ನತೆಗೆ ಅಥವಾ ಮಾನಸಿಕ ಅನಾರೋಗ್ಯಕ್ಕೆ ಒಳಗಾಗುತ್ತಿದೆ. ಕೇಳಿಸ್ಕೊಂಡ್ರ? ಎಷ್ಟು ವಿದ್ಯಾರ್ಥಿಗಳಿಗೆ? ಏಳು ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಥಿ ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಿದೆ ಅಂತ ಸಮೀಕ್ಷೆ ಹೇಳ್ತಾ ಇದೆ, ವರದಿಗಳು ಹೇಳ್ತಾ ಇದ್ದಾವೆ. ತಾವೆಲ್ಲರೂ ಕೇಳ್ತಾ ಇರ್ತೀರಿ, ರೈತರ ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಇದೆ ದೇಶದಲ್ಲಿ, ಕೇಳಿದಿರಲ್ವಾ? ರೈತರ ಆತ್ಮಹತ್ಯೆಗಿಂತಲೂ ಹೆಚ್ಚಾಗಿ ವಿದ್ಯಾರ್ಥಿಗಳ ಆತ್ಮಹತ್ಯೆಯ ದರ ಹೆಚ್ಚಾಗುತ್ತಿದೆ ಅಂತೆ. ಅದು ಕೂಡ ಸಮೀಕ್ಷೆಗಳು ಹೇಳ್ತಾ ಇದೆ. ನಮ್ಮ ದೇಶದ ಹಲವು ರಾಜ್ಯಗಳಲ್ಲಿ ಈ ರೀತಿಯ ಸಮಸ್ಯೆಗಳಿವೆ. ಅದರಲ್ಲಿ ಪ್ರಮುಖವಾಗಿ ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಮಧ್ಯಪ್ರದೇಶ, ಈ ರಾಜ್ಯಗಳಲ್ಲಿ ವಿದ್ಯಾರ್ಥಿಗಳ ಆತ್ಮಹತ್ಯೆಯ ಪ್ರಮಾಣ ದರ ಹೆಚ್ಚಾಗ್ತಾ ಇದೆ ಅಂತ. ಒಂದು ಕಾಲಘಟ್ಟ ಹೀಗಿತ್ತು, ವಿದ್ಯಾರ್ಥಿಗಳು ಅಂದ್ರೆ ಅವರಿಗೆ ಆತ್ಮಸ್ಥೈರ್ಯ ಜಾಸ್ತಿ, ಯುವಜನತೆ ಅಂದ್ರೆ ಆತ್ಮ ವಿಶ್ವಾಸ ಜಾಸ್ತಿ ಅಂತ. ಇವತ್ತು ಆತ್ಮವಿಶ್ವಾಸಕ್ಕಿಂತ ಹೆಚ್ಚಾಗಿ ಮಾನಸಿಕ ಖಿನ್ನತೆ ಹೆಚ್ಚಾಗ್ತಾ ಇದೆ ಅಂದ್ರೆ ಇದು ಆತಂಕಕಾರಿ ಬೆಳವಣಿಗೆ ಅಲ್ವಾ? ಯೋಚನೆ ಮಾಡ್ಬೇಕಾ ಬೇಡವಾ? ಮಾಡ್ಲೇಬೇಕು. ನಾನು ಈಗಾಗಲೇ ಹೇಳ್ತಾ ಇದ್ದೀನಿ, ಹಸಿವಲ್ಲಿ ಒಂದು ಹಸಿವಿದೆ, ಹೊಟ್ಟೆ ತುಂಬ್ತಿದ್ದಂಗೆನೆ ಏನಿಲ್ಲ, ನಿದ್ರೆ ಬರುತ್ತೆ, ಆ ಹಸಿವು ಬೇರೆ. ಮತ್ತೆ ಮಧ್ಯಾಹ್ನ ಆದ್ಮೇಲೆ ಊಟ ಕೇಳುತ್ತದು.